Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ 1 ಮತ್ತು ಭಾಗ 2 ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನಿನ್ನೆ ಪ್ರೀತಿಸುವೆ ಭಾಗ 3. ಮತ್ತೊಮ್ಮೆ ತನ್ನ ತಂದೆಗೆ ಮಲಗಿ ಚೆನ್ನಾಗಿ ರೆಸ್ಟ್ ಮಾಡಿ ಎಂದು ಹೇಳಿ ತನ್ನ ರೂಮಿನತ್ತ ಹೊರಟಳು ಪಲ್ಲವಿ. ನಾಗರಾಜ್ ಮಾತನಾಡುತ್ತಾ, ಕಲ್ಯಾಣಿ, ಈ ಸಾರಿ ಹೇಗಾದರೂ ಮಾಡಿ ಪಲ್ಲವಿಗೆ ಮದುವೆ ಮಾಡಿಬಿಡಬೇಕು. ಅವಳಂತೂ ಯಾರನ್ನೂ ಒಪ್ಪುವುದಿಲ್ಲ. ಯಾವುದಾದರೂ ಒಳ್ಳೆಯ ಹುಡುಗನನ್ನು ಅವಳಿಗೆ ಮದುವೆ ಮಾಡಿಬಿಟ್ಟರೆ ನಮ್ಮ ಜವಾಬ್ದಾರಿ ಕಳೆಯುತ್ತದೆ. ನನಗೆ ನೋಡು, ಈ ದಿನ ಹೇಗಾಯಿತು. ನನ್ನದು ಯಾವ ಗ್ಯಾರಂಟಿ ಹೇಳು? ಅವಳಿಗೂ ಅಣ್ಣ ತಮ್ಮ ಎಂದು ಯಾರೂ ಇಲ್ಲ. ಒಬ್ಬಳೇ ಮಗಳು ಎಂದು ತುಂಬ ಮುದ್ದಿನಿಂದ ಸಾಕಿದ್ದೇವೆ. ಈಗ ನೋಡಿದರೆ ಹೀಗೆ ಹಠಮಾರಿಯಾಗಿ ಬೆಳೆದು ಬಿಟ್ಟಿದ್ದಾಳೆ. ಯಾರಾದರೂ ಒಳ್ಳೆಯ ಹುಡುಗನನ್ನು ನೋಡಿ ಅವಳಿಗೆ ಮದುವೆ ಮಾಡಿಕೊಟ್ಟರೆ ನಮ್ಮ ಜವಾಬ್ದಾರಿ ಕಳೆಯುತ್ತದೆ ಎಂದರು. ಅದಕ್ಕೆ ಕಲ್ಯಾಣಿ ಸಹ, ಹೌದು ರೀ, ಆದಷ್ಟು ಬೇಗ ಅವಳಿಗೆ ಮದುವೆ ಮಾಡಬೇಕು. ಆದರೆ ಯಾವ ಹುಡುಗ ಬಂದರೂ ಒಪ್ಪುವುದಿಲ್ಲವಲ್ಲ, ಏನು ಮಾಡುವುದು? ಎಂಥ ಹುಡುಗನನ್ನು ತಂದು ಮದುವೆ ಮಾಡಿಸುವುದು ಇವಳಿಗೆ ಎಂದೇ ಅರ್ಥವಾಗುತ್ತಿಲ್ಲ ರೀ ಎಂದರು ಬೇಸರದಿಂದ. ಏನ್ ಮಾಡುವುದು ಕಲ್ಯಾಣಿ, ನಾವೇ ಒಬ್ಬಳೇ ಮಗಳು ಎಂದು ತುಂಬ ಸಲುಗೆ ಕೊಟ್ಟು ಬಿಟ್ಟೆವು. ಈಗ ಅವಳು ನಮ್ಮ ಮಾತೇ ಕೇಳದಂತೆ ಆಗಿದ್ದಾಳೆ. ಹಾಗಂತ ನಾವು ಸುಮ್ಮನೆ ಇರಲು ಆಗುತ್ತದೆಯೇ? ಯಾವುದಾದರೂ ಒಳ್ಳೆ ಗುಣವುಳ್ಳ, ಅವಳನ್ನು ಅರ್ಥ ಮಾಡಿಕೊಳ್ಳುವಂಥ ಹುಡುಗನನ್ನು ನೋಡಿ ಅವಳಿಗೆ ಮದುವೆ ಮಾಡಬೇಕು. ಅಷ್ಟಾದರೆ ನಮ್ಮ ಒಂದು ದೊಡ್ಡ ಜವಾಬ್ದಾರಿ ಕಳೆದಂತೆ ಎಂದು ನಿಟ್ಟುಸಿರು ಬಿಟ್ಟರು. ಹೋಗಲಿ ಬಿಡಿ, ನೀವು ಅದರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡಿ, ಎಲ್ಲ ಸರಿಯಾಗುತ್ತೆ. ನೀವು ಅದರ ಬಗ್ಗೆ ಯೋಚನೆ ಮಾಡಿ ನಿಮ್ಮ ಆರೋಗ್ಯ ಕೆಟ್ಟರೆ ಏನು ಮಾಡುವುದು ಎಂದರು ಕಲ್ಯಾಣಿ ಆತಂಕದಿಂದ. ಅದು ಸರಿಯನ್ನು ಕಲ್ಯಾಣಿ, ಯಾವ ಯಾವ ಸಮಯಕ್ಕೆ ಏನೇನು ಆಗಬೇಕೋ ಅದೇ ಆಗುತ್ತೆ. ನಾವು ಎಷ್ಟು ಯೋಚನೆ ಮಾಡಿದರೂ ಅಷ್ಟೇ ಎಂದರು ಬೇಸರದಲ್ಲಿ. ಸರಿರಿ, ನೀವು ಯಾವುದರ ಬಗ್ಗೆಯೂ ಜಾಸ್ತಿ ತಲೆ ಕೆಡಿಸಿಕೊಳ್ಳದೆ ಆರಾಮಾಗಿ ರೆಸ್ಟ್ ಮಾಡಿ, ನಾನು ಜ್ಯೂಸ್ ಮಾಡಿಕೊಂಡು ಬರುತ್ತೇನೆ ಎಂದು ಹೊರಹೊರಟರು ಕಲ್ಯಾಣಿ. ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಿದ ನಾಗರಾಜ್ಗೆ ತಕ್ಷಣಕ್ಕೆ ನಿಖಿಲ್ ಮಾಡಿದ ಸಹಾಯ ಕಣ್ಣ ಮುಂದೆ ಬಂದು ಅವನ ನೆನಪಾಯಿತು. ಹುಡುಗ ಎಷ್ಟು ಒಳ್ಳೆಯವನು ಅಲ್ವಾ, ಎಷ್ಟು ಒಳ್ಳೆ ಮನಸ್ಸಿದೆ. ರಸ್ತೆಯಲ್ಲಿ ಎದೆ ನೋವಿನಿಂದ ನರಳುತ್ತಿದ್ದ ನನ್ನ ಗುರುತು ಪರಿಚಯ ಇಲ್ಲದೆ ಹೋದರೂ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿದ. ಈಗಿನ ಕಾಲದಲ್ಲಿ ಇಂತಹ ವ್ಯಕ್ತಿ ಅಪರೂಪವೇ ಸರಿ, ತುಂಬ ಒಳ್ಳೆಯ ಹುಡುಗ ಎಂದು ಯೋಚಿಸುತ್ತಿದ್ದವರಿಗೆ ತಕ್ಷಣ ಡಾಕ್ಟರ್ ಹೇಳಿದ್ದ ಮಾತು ನೆನಪಾಯಿತು. ಮೆಡಿಸಿನ್ ಬಿಲ್ ಎಷ್ಟಾಯಿತು ಸರ್ ಎಂದು ಕೇಳಿದಾಗ, ಅದು ನಿಮ್ಮನ್ನು ಆಸ್ಪತ್ರೆಗೆ ಸೇರಿಸಿದ್ರಲ್ಲ, ಅವರೇ ಮೆಡಿಸಿನ್ ಬಿಲ್ ಪೇ ಮಾಡಿದರು. ನಿಮ್ಮನ್ನು ಇಲ್ಲಿಗೆ ಕರೆದುಕೊಂಡು ಬಂದ ತಕ್ಷಣ ನಾವು ಕೆಲವೊಂದು ಇಂಜೆಕ್ಷನ್ ಮತ್ತು ಮೆಡಿಸಿನ್ ಬರೆದಿದ್ದೆವು, ಅದೆಲ್ಲವನ್ನೂ ಅವರೇ ಪೇ ಮಾಡಿ ತಂದದ್ದು ಎಂದು.
ಅದು ನೆನಪಾದ ತಕ್ಷಣ, ಹೋ, ಅವರ ದುಡ್ಡನ್ನು ನಾನು ಕೊಡಲೇ ಇಲ್ಲವಲ್ಲ, ನಾನು ಮರೆತೇ ಬಿಟ್ಟಿದ್ದೆ. ಅವರಿಗೆ ಫೋನ್ ಮಾಡಿ ಮಾತನಾಡಿಸಿ ಅವರ ದುಡ್ಡನ್ನು ವಾಪಸ್ ಕೊಡಬೇಕು ಎಂದುಕೊಂಡವರು ನಿಖಿಲ್ ನಂಬರ್ ಹುಡುಕಿ ಅವನಿಗೆ ಫೋನ್ ಮಾಡಿದರು. ಹಲೋ, ಯಾರು ಮಾತನಾಡುತ್ತಿರುವುದು? ನಾನಪ್ಪ ನಾಗರಾಜ್. ಮೊನ್ನೆ ನೀವು ಆಸ್ಪತ್ರೆಗೆ ಸೇರಿಸಿ ನನ್ನ ಪ್ರಾಣ ಉಳಿಸಿದರಲ್ಲ, ಆ ನಾಗರಾಜ್. ಓ ಅಂಕಲ್, ನೀವಾ? ತುಂಬ ದೊಡ್ಡ ಮಾತು. ಪ್ರಾಣ ಉಳಿಸೋಕೆ ನಾನ್ಯಾರು ಸರ್? ಎಲ್ಲ ಆ ಮೇಲಿನವನ ದಯೆ. ಅದೆಲ್ಲ ಇರಲಿ, ಇವಾಗ ನೀವು ಹೇಗಿದ್ದೀರಾ? ನಿಮ್ಮ ಆರೋಗ್ಯ ಚೆನ್ನಾಗಿದೆಯಾ? ನಾನೇ ಫೋನ್ ಮಾಡಬೇಕು ಅಂದುಕೊಂಡೆ, ಆದರೆ ಅವತ್ತು ನನ್ನ ನಂಬರ್ ನಿಮ್ಮ ಫೋನ್ಗೆ ಸೇವ್ ಮಾಡಿದೆ. ಆದರೆ ನಿಮ್ಮ ನಂಬರ್ ತಗೊಳ್ಳೋದು ಮರ್ತೇ ಬಿಟ್ಟೆ. ಈಗ ಆರಾಮಲ್ವಾ? ಅದಕ್ಕೆ ನಾನೇ ಮಾಡಿದೆ ಕಣಪ್ಪ. ಇವಾಗ ಪರವಾಗಿಲ್ಲಪ್ಪ, ಸ್ವಲ್ಪ ಆರಾಮನಿಸುತ್ತಿದೆ. ಹಾಗೆ ಅವತ್ತು ನನ್ನ ಮೆಡಿಸಿನ್ ಹಣವನ್ನು ನೀವೇ ಕಟ್ಟಿದ್ರಿ ಅಂತ ಡಾಕ್ಟರ್ ಹೇಳಿದರು. ಅದು ಎಷ್ಟು ಅಂತ ಹೇಳಿ ನಿಮ್ಮ ಅಕೌಂಟ್ ನಂಬರ್ ಕೊಟ್ಟರೆ ಹಣ ಹಾಕುತ್ತೇನೆ. ಅಂಕಲ್, ನಾನವತ್ತು ಮಾನವೀಯತೆಯಿಂದ ಅದೆಲ್ಲ ಮಾಡಿದೆ. ನೀವದನ್ನು ವಾಪಸ್ ಕೊಡುವ ಮಾತನಾಡಿ ನನ್ನ ಮನಸ್ಸಿಗೆ ಬೇಸರ ಮಾಡಬೇಡಿ ಪ್ಲೀಸ್. ಬೇಜಾರು ಮಾಡ್ಕೊಳ್ಬೇಡಪ್ಪ, ವಿಶ್ವಾಸ ಬೇರೆ ಹಣ ಬೇರೆ ಅಲ್ವಾ, ಅದಕ್ಕೆ ಕೇಳಿದೆ ಅಷ್ಟೇ. ಇಲ್ಲ ಅಂಕಲ್, ನೀವಿನ್ ಯಾವತ್ತೂ ಹಣದ ಬಗ್ಗೆ ಮಾತನಾಡಬೇಡಿ ಪ್ಲೀಸ್. ಓಕೆ, ಮಾತಾಡಲ್ಲ. ಆದರೆ ನೀವು ನನಗೆ ಆ ದಿನ ಎಷ್ಟೊಂದು ಉಪಕಾರ ಮಾಡಿದ್ರಿ, ಅದಕ್ಕೆ ಪ್ರತಿಯಾಗಿ ನಿಮಗೆ ಏನನ್ನೂ ಕೊಡಲಿಲ್ಲ. ದಯವಿಟ್ಟು ನನ್ನಿಂದ ಏನಾದರೂ ನಿಮಗೆ ಸಹಾಯವಾಗುವಂತಿದ್ದರೆ ಹೇಳಿ, ನನ್ನ ಕೈಲಾದ ಸಹಾಯವನ್ನು ಮಾಡುತ್ತೇನೆ. ನಿಮಗೆ ಏನಾದರೂ ಉಡುಗೊರೆ ಕೊಡಬೇಕು ಎಂದು ನನಗೆ ಅನಿಸುತ್ತಿದೆ. ದಯವಿಟ್ಟು ಒಮ್ಮೆ ಮನೆಗೆ ಬನ್ನಿ ಎಂದು ಆಹ್ವಾನಿಸಿದರು. ನಿಖಿಲ್ ಮನಸ್ಸಿನಲ್ಲೇ ಲೆಕ್ಕಾಚಾರ ಹಾಕಿ, ಸರ್, ನಿಮ್ಮ ಕಡೆ ಒಂದು ಅಮೂಲ್ಯವಾದ ಉಡುಗೊರೆಯೊಂದಿದೆ, ಅದನ್ನು ಕೇಳುತ್ತೇನೆ, ನೀವು ನನಗೆ ಕೊಡುತ್ತೀರಾ? ಅವನ ಮಾತನ್ನು ಕೇಳಿ, ನೀವು ನನಗೆ ಪ್ರಾಣಭಿಕ್ಷೆ ನೀಡಿದ್ದೀರಾ, ನೀವು ಏನೇ ಕೇಳಿದರೂ ಅದು ಎಷ್ಟೇ ಅತ್ಯಮೂಲ್ಯವಾಗಿದ್ದೇ ಆದರೂ ಅದನ್ನು ಎರಡು ಮಾತಾಡದೆ ನಿಮಗೆ ಕೊಟ್ಟು ಬಿಡುತ್ತೇನೆ, ಅದೇನೆಂದು ಕೇಳಿ ಎಂದು ಮಾತು ಕೊಟ್ಟರು ನಾಗರಾಜ್. ಅದನ್ನು ಕೇಳಿದ ನಿಖಿಲ್, ಅದು ತುಂಬ ಅಮೂಲ್ಯವಾದದ್ದು, ನಾನದನ್ನು ಕೇಳುತ್ತೇನೆ, ದಯವಿಟ್ಟು ನೀವು ನನಗೆ ಅದನ್ನು ಕೊಡಬೇಕು. ನಿಮ್ಮ ಉಡುಗೊರೆಯನ್ನು ನಾನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತೇನೆ. ನಾಗರಾಜ್ ಅವರಿಗೆ ಅಂಥ ಅಮೂಲ್ಯವಾದ ವಸ್ತು ನನ್ನ ಹತ್ತಿರ ಏನಿದೆ ಎಂದು ಒಂದು ಕ್ಷಣ ಅನುಮಾನ ಕಾಡಿದರು. ಸರಿ ಆಯಿತು, ನೀವು ಅದೇನೇ ಕೇಳಿದರೂ ನಾನು ಕೊಡುತ್ತೇನೆ ಎಂದು ಮಾತು ನೀಡಿದರು. ನಿಮ್ಮ ಮಗಳು ಪಲ್ಲವಿ ಎಂದರೆ ನನಗೆ ತುಂಬ ಇಷ್ಟ. ಅವಳನ್ನು ನಾನು ತುಂಬ ಇಷ್ಟಪಡುತ್ತಿದ್ದೇನೆ. ಅವಳನ್ನು ನನಗೆ ಕೊಟ್ಟು ಮದುವೆ ಮಾಡಿಕೊಡುತ್ತೀರಾ ಎಂದು ಕೇಳಿದನು ನಿಧಾನವಾಗಿ. ಅದನ್ನು ಕೇಳಿದ ನಾಗರಾಜ್ ಅವರು ಒಂದು ಕ್ಷಣ ಸುಮ್ಮನೆ ಕುಳಿತು ಬಿಟ್ಟರು. ಅವನು ಅಷ್ಟು ನೇರವಾಗಿ ಕೇಳಿದಾಗ ಇವರಿಗೆ ತಕ್ಷಣ ಏನು ಉತ್ತರ ಹೇಳಬೇಕು ತಿಳಿಯಲಿಲ್ಲ.
ಏಕೆಂದರೆ ಎಷ್ಟೊಂದು ಚಂದದ ಹುಡುಗರು ಬಂದರೂ ಒಪ್ಪದ ತಮ್ಮ ಮಗಳು ಸಾಧಾರಣ ರೂಪಿನ ನಿಖಿಲ್ನ ಒಪ್ಪುತ್ತಾಳ ಎಂಬ ಪ್ರಶ್ನೆ ಅವರನ್ನು ಕಾಡತೊಡಗಿತು. ಹಾಗಾಗಿ ಅವನಿಗೆ ಅದರ ಬಗ್ಗೆ ಏನೂ ಹೇಳದೆ ಒಮ್ಮೆ ಮನೆಗೆ ಬನ್ನಿ ಮಾತನಾಡೋಣ ಎಂದಷ್ಟೇ ಹೇಳಿ ಫೋನ್ ಕಟ್ ಮಾಡಿದರು. ನಾಗರಾಜ್ ಹೆಂಡತಿ ಕಲ್ಯಾಣಿ ಹತ್ತಿರ ಮಾತನಾಡುತ್ತಾ ನಿಖಿಲ್ ಹೇಳಿದ ಮಾತುಗಳನ್ನು ಹೇಳಿದರು. ಅವನನ್ನು ನೋಡಿದ್ದ ಇಬ್ಬರಿಗೂ ತಮ್ಮ ಮಗಳು ಅವನನ್ನು ಒಪ್ಪಲು ಸಾಧ್ಯವೇ ಇಲ್ಲ ಎಂದು ಗೊತ್ತಿತ್ತು. ಎಂತೆಂತಹ ಹುಡುಗರನ್ನು ತೋರಿಸಿದ್ದೇವೆ, ಆದರೆ ಯಾರನ್ನೂ ಒಪ್ಪದ ನಮ್ಮ ಮಗಳು ಅವರನ್ನು ಒಪ್ಪಲು ಹೇಗೆ ಸಾಧ್ಯ ಎಂದರು ಕಲ್ಯಾಣಿ. ನನಗೂ ಹಾಗೆ ಅನಿಸುತ್ತಿದೆ. ಆದರೆ ಹುಡುಗ ತುಂಬ ಒಳ್ಳೆಯವನು, ತುಂಬ ಸಂಸ್ಕಾರವಂತ, ನೋಡಿದರೆ ಗೊತ್ತಾಗುತ್ತದೆ. ಅಂಥವನಿಗೆ ನಮ್ಮ ಮಗಳನ್ನು ಕೊಟ್ಟರೆ ಜೀವನ ಪೂರ್ತಿ ಸುಖವಾಗಿರುತ್ತಾಳೆ. ಹೇಗಾದರೂ ಮಾಡಿ ಈ ಮದುವೆಗೆ ಅವಳನ್ನು ಒಪ್ಪಿಸಲೇಬೇಕು ಕಲ್ಯಾಣಿ. ಚೆನ್ನಾಗಿರುವ ಹುಡುಗ ಎಂದು ಯಾರಿಗೋ ಕೊಟ್ಟು ಅವಳು ಹೀಗೆ ಅಹಂಕಾರ ತೋರಿಸಿ ತನ್ನ ಜೀವನವನ್ನು ಹಾಳು ಮಾಡಿಕೊಂಡರೆ? ಅದಕ್ಕಿಂತ ಇಂತಹ ಹುಡುಗನಿಗೆ ಕೊಟ್ಟರೆ ಅವಳನ್ನು ಅವನೇ ಬದಲಾಯಿಸಿ ಅವಳನ್ನು ಸರಿ ದಾರಿಗೆ ತರುತ್ತಾನೆ. ಈ ಹುಡುಗನೇ ನನ್ನ ಮಗಳಿಗೆ ಸರಿಯಾದ ಜೋಡಿ, ಹೇಗಾದರೂ ಒಪ್ಪಿಸಲೇಬೇಕು ಎಂದರು ನಾಗರಾಜ್. ಸಂಜೆ ಮನೆಗೆ ಬಂದ ಪಲ್ಲವಿ ಮುಂದೆ ಮದುವೆ ಪ್ರಸ್ತಾಪ ಮಾಡಿದರು ಅವರ ಅಪ್ಪ. ಈಗಲೇ ಮದುವೆಗೆ ಏನು ಅವಸರ ಪಪ್ಪ, ನೀವು ಆರಾಮಾಗಿ ಹುಷಾರಾದ ಮೇಲೆ ಮದುವೆಯಾದರೆ ಆಯ್ತಲ್ವಾ ಎಂದಳು. ಇಲ್ಲ ಮಗಳೇ, ನನಗ್ಯಾಕೋ ತುಂಬಾ ಭಯವಾಗುತ್ತದೆ. ಇದು ನನ್ನ ಕೊನೆಯ ಆಸೆ ಎಂದುಕೋ. ಆದಷ್ಟು ಬೇಗ ನಿನ್ನ ಮದುವೆ ಮಾಡಬೇಕು ಎಂಬುದು ನನ್ನ ಆಸೆ. ಇದಕ್ಕೆ ದಯವಿಟ್ಟು ಇಲ್ಲ ಅನ್ನಬೇಡ ಎಂದರು ನಾಗರಾಜ್. ಪಪ್ಪ ಪ್ಲೀಸ್, ನೀವು ಹೀಗೆಲ್ಲ ಮಾತನಾಡಿದರೆ ನನಗೆ ತುಂಬಾ ಭಯವಾಗುತ್ತದೆ. ಹೀಗೇನು ನಾನು ಮದುವೆಯಾದರೆ ನಿಮಗೆ ಖುಷಿಯಾಗುತ್ತದೆ ತಾನೇ? ಸರಿ, ಹಾಗೆ ಆಗಲಿ. ನೀವು ತೋರಿಸಿದ ಹುಡುಗನನ್ನು ನಾನು ಮದುವೆಯಾಗುತ್ತೇನೆ, ಖುಷಿಯಾ ಎಂದಳು. ಅವಳ ಆ ಮಾತು ಕೇಳಿ ಖುಷಿಯಾದ ಕಲ್ಯಾಣಿ ಮತ್ತು ನಾಗರಾಜ್ ಅವರು, ನಾವು ನಿನಗೆಂದು ಒಂದು ಹುಡುಗನನ್ನು ನೋಡಿದ್ದೇವೆ, ತುಂಬ ಸಂಸ್ಕಾರವಂತ ಮತ್ತು ತುಂಬ ಒಳ್ಳೆಯ ಹುಡುಗ. ಅವನನ್ನು ನೀನು ಒಪ್ಪಿಕೊಂಡರೆ ಆದಷ್ಟು ಬೇಗ ಮದುವೆ ಮಾಡೋಣ ಎಂದುಕೊಂಡಿದ್ದೇವೆ ಎಂದರು. ಎಷ್ಟು ಬೇಗ ಅದೆಲ್ಲವನ್ನೂ ಮಾಡಿಬಿಟ್ಟಿದ್ದೀರಾ? ಹುಡುಗನನ್ನು ನಾನು ನೋಡಿ ನನಗೆ ಒಪ್ಪಿಗೆಯಾಗಬೇಕು ಅಲ್ವಾ? ನನ್ನ ಒಪ್ಪಿಗೆ ಇಲ್ಲದೆ ಮದುವೆ ಮಾಡ್ತೀರಾ ಹೇಗೆ ಎಂದಳು ನಗುತ್ತಾ. ಇಲ್ಲ ಮಗಳೇ, ನೀನು ಒಪ್ಪಿದ ಮೇಲೆಯೇ ಮದುವೆ ಮಾಡುವುದು. ಆದರೆ ಈ ಹುಡುಗನನ್ನು ನೀನು ರಿಜೆಕ್ಟ್ ಮಾಡಲು ಯಾವ ಕಾರಣವೂ ಇಲ್ಲ. ದಯವಿಟ್ಟು ಅಂದ ಚಂದದ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಅವನ ಗುಣ ಸಂಸ್ಕಾರಕ್ಕೆ ಬೆಲೆ ಕೊಟ್ಟು ಅವನನ್ನು ಮದುವೆ ಮಾಡಿಕೊಳ್ಳುತ್ತೀಯಾ ನೀನು ಅಂದುಕೊಂಡಿದ್ದೇವೆ. ಹುಡುಗನ ಬಗ್ಗೆ ಎಲ್ಲ ವಿಚಾರಿಸಿದ್ದೇನೆ, ಹುಡುಗ ತುಂಬಾ ಒಳ್ಳೆಯವನು ಎಂದರು ನಿಧಾನವಾಗಿ. ಆ ಮಾತು ಕೇಳಿ ಸ್ವಲ್ಪ ಅನುಮಾನದಿಂದ, ಅಂದರೆ ಹುಡುಗ ನೋಡಲು ಚೆನ್ನಾಗಿಲ್ವಾ ಎಂದಳು ಗಂಭೀರ ಮುಖದಿಂದ. ನಾಗರಾಜ್ ನಿಧಾನವಾಗಿ ಒಂದು ಪುಸ್ತಕದಿಂದ ನಿಖಿಲ್ ಫೋಟೋ ತೆಗೆದು, ಇದೇ ಹುಡುಗನ ಫೋಟೋ ನೋಡು ಎಂದು ಅವಳ ಕಡೆ ಹಿಡಿದರು. ಆ ಫೋಟೋ ನೋಡಿದ ತಕ್ಷಣ ಪಲ್ಲವಿ ಶಾಕ್ನಿಂದ ನಿಂತಳು.
ಪಲ್ಲವಿ ಆ ಫೋಟೋವನ್ನು ಬಿಸಾಕಿ, ಏನು, ಇವರ ಜೊತೆ ನನ್ನ ಮದುವೆಯಾ? ಇವರ ಮದುವೆ ಗಂಡು? ಯಾಕೆ ಪಪ್ಪ, ನಿಮಗೆ ಕಣ್ಣು ಕಾಣಿಸಲ್ವಾ? ಅವರು ಯಾವ ಆಂಗಲ್ನಿಂದ ನಾನು ಮದುವೆ ಆಗೋ ಹುಡುಗನ ರೀತಿ ಕಾಣಿಸಿದರು ನಿಮಗೆ? ನಾನು ಈ ಹುಡುಗನನ್ನ ಅಲ್ಲ, ಸಾರಿ, ಈ ಅಂಕಲನ್ನ ಒಪ್ಪುತ್ತೀನಿ ಅಂತ ಹೇಗೆ ಅಂದುಕೊಂಡ್ರಿ? ಅವರು ನೋಡೋಕೆ ಸ್ವಲ್ಪನೂ ಚೆನ್ನಾಗಿಲ್ಲ. ಇಂಥವರನ್ನು ನಾನು ಮದುವೆ ಆಗ್ಬೇಕಾ? ಸಾಧ್ಯನೇ ಇಲ್ಲ ಪಪ್ಪ, ಸಾಧ್ಯವೇ ಇಲ್ಲ ಎಂದು ಕಿರುಚಿದಳು. ಅವಳು ಹಾಗೆ ಪ್ರತಿಕ್ರಿಯೆ ತೋರಿದ್ದು ಅವರಿಬ್ಬರಿಗೂ ಶಾಕ್ ಆದಂತೆ ಆಗಲಿಲ್ಲ. ಅವರಿಗೆ ಮೊದಲೇ ಗೊತ್ತಿತ್ತು ಅವಳು ಹಾಗೆ ಪ್ರತಿಕ್ರಿಯಿಸುತ್ತಾಳೆ ಎಂದು. ಆದರೂ ತೋರಿಸಿಕೊಳ್ಳದೆ, ಇಲ್ಲ ಮಗಳೇ, ನಾನವರಿಗೆ ಮಾತು ಕೊಟ್ಟಿದ್ದೇನೆ. ನನ್ನ ಪ್ರಾಣವನ್ನು ಉಳಿಸಿದ ದೇವರು ಅವರು. ಅವರಿಗೆ ನೀವು ಕೇಳಿದ್ದನ್ನು ಕೊಡುತ್ತೇನೆ ಎಂದು ಮಾತು ಕೊಟ್ಟಿದ್ದೆ. ಅವರು ನಿನ್ನನ್ನು ಮದುವೆ ಆಗಲು ಇಷ್ಟಪಡುತ್ತಿದ್ದಾರೆ. ನಿಮ್ಮಪ್ಪನ ಕೊನೆಯ ಆಸೆ ಇದು. ಇದೊಂದನ್ನು ಈಡೇರಿಸಿಕೊಟ್ಟು ಬಿಡು ಮಗಳೇ, ದಯವಿಟ್ಟು ಇಲ್ಲ ಅನ್ನಬೇಡ ಎಂದರು ನಾಗರಾಜ್. ಅವರ ಮಾತನ್ನು ಕೇಳಿ ಕೋಪಗೊಂಡ ಪಲ್ಲವಿ, ಸಾಧ್ಯವೇ ಇಲ್ಲ ಪಪ್ಪ, ನಾನೆಂದಿಗೂ ಇವರನ್ನು ಮದುವೆಯಾಗಲು ಸಾಧ್ಯವೇ ಇಲ್ಲ. ಅವರೆಲ್ಲಿ ನಾನೆಲ್ಲಿ? ನನ್ನ ಅಂದಕ್ಕೆ ಅವರು ಸರಿಸಾಟಿಯಾಗಲು ಸಾಧ್ಯವೇ? ನೋಡಲು ಎಷ್ಟು ಕೆಟ್ಟದಾಗಿದ್ದಾರೆ. ಅಂಥವರನ್ನು ನಿಮ್ಮ ಅಳಿಯ ಎಂದು ಅದು ಹೇಗೆ ಪರಿಚಯ ಮಾಡಿಕೊಡುತ್ತೀರಾ ಯಾರಿಗಾದರೂ? ನನಗಂತೂ ಅವರನ್ನು ಗಂಡ ಎಂದು ಒಪ್ಪಿಕೊಳ್ಳಲು ಸಾಧ್ಯವೇ ಇಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಎಂದು ದಡದಡನೆ ತನ್ನ ರೂಮಿಗೆ ಹೊರಟೇ ಬಿಟ್ಟಳು. ಆದರೆ ನಾಗರಾಜ್ ಮತ್ತು ಕಲ್ಯಾಣಿ ನಿರ್ಧರಿಸಿಯಾಗಿತ್ತು ತಮ್ಮ ಮಗಳಿಗೆ ನಿಖಿಲ್ ಸರಿಯಾದ ಜೋಡಿ ಎಂದು. ಯಾಕೆಂದರೆ ಅಂದ ಚಂದಕ್ಕಿಂತ ಗುಣ ಸಂಸ್ಕಾರ ಮುಖ್ಯ ಎಂಬುದು ಅವರ ನಿಲುವು. ಹಾಗಾಗಿ ಅಂಥ ಸಂಸ್ಕಾರವಂತ ಹುಡುಗ ನಮ್ಮ ಅಳಿಯನಾದರೆ ತುಂಬ ಚೆನ್ನಾಗಿರುತ್ತದೆ ಎಂದು ಅವರು ಆಗಲೇ ನಿರ್ಧರಿಸಿಯಾಗಿತ್ತು. ಹಾಗಾಗಿ ತಮ್ಮ ಮಗಳನ್ನು ಹೇಗಾದರೂ ಮಾಡಿ ಒಪ್ಪಿಸಲೇಬೇಕು ಎಂದು ತೀರ್ಮಾನಿಸಿ ದೃಢ ನಿರ್ಧಾರವನ್ನು ಮಾಡಿಕೊಂಡರು. ನಾಗರಾಜ್ ತಮ್ಮ ಆರೋಗ್ಯದ ವಿಷಯವನ್ನು ಮುಂದಿಟ್ಟುಕೊಂಡು ತಮ್ಮ ಮಗಳನ್ನು ಹೇಗಾದರೂ ಒಪ್ಪಿಸಲೇಬೇಕು ಎಂದು ನಿರ್ಧರಿಸಿದ್ದರು. ಹಾಗಾಗಿ ನೀನು ಮದುವೆಯಾಗುವುದಿಲ್ಲ ಎಂದರೆ ನಿನ್ನ ತಂದೆ ಬದುಕುವುದಿಲ್ಲ. ಅವರ ಹೃದಯ ತುಂಬ ಸೂಕ್ಷ್ಮವಾಗಿದೆ. ಅವರಿಗೆ ಮತ್ತೇನಾದರೂ ಆಘಾತವಾದರೆ ಅದನ್ನು ತಡೆದುಕೊಳ್ಳುವ ಶಕ್ತಿ ನನಗಿಲ್ಲ ಎಂದು ಕಲ್ಯಾಣಿ ಮಗಳ ಮುಂದೆ ಅತ್ತು ಕರೆದು ಅವಳನ್ನು ಮದುವೆಗೆ ಒಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದರು. ಪಲ್ಲವಿ ಸಹ ತನ್ನ ತಂದೆಯನ್ನು ತುಂಬಾ ಪ್ರೀತಿಸುತ್ತಿದ್ದಳು. ಹಾಗಾಗಿ ಅವರಿಗೆ ತನ್ನಿಂದ ಯಾವುದೇ ತೊಂದರೆಯಾಗಬಾರದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವಳು ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಳು. ಹಾಗಾಗಿ ಅವರಿಬ್ಬರ ಮದುವೆ ನಿಶ್ಚಯವಾಯಿತು. ಆದರೆ ಪಲ್ಲವಿ ಎಲ್ಲರನ್ನೂ ಕರೆದು ಆಡಂಬರದಿಂದ ಮದುವೆಯಾಗುವುದು ತನಗೆ ಇಷ್ಟವಿಲ್ಲ. ಯಾವುದಾದರೂ ದೇವಸ್ಥಾನದಲ್ಲಿ ನಮ್ಮ ಮನೆಯವರು ಅವರ ಮನೆಯವರಷ್ಟೇ ಇರಬೇಕು ಮದುವೆಗೆ ಎಂದು ಷರತ್ತು ಹಾಕಿದ್ದಳು.
ಹೇಗೋ ಅವಳು ಮದುವೆಗೆ ಒಪ್ಪಿಗೆ ಕೊಟ್ಟಳಲ್ಲ, ಅಷ್ಟೇ ಸಾಕು ಎಂದು ಅವರ ಮನೆಯವರು ಅವಳ ಷರತ್ತಿಗೆ ಒಪ್ಪಿದ್ದರು. ಆ ಕಾರಣದಿಂದ ಆ ದಿನ ಬೆಳಗ್ಗೆ ಒಂದು ದೇವಸ್ಥಾನದಲ್ಲಿ ಪಲ್ಲವಿ ತಂದೆ ತಾಯಿ ಮತ್ತು ನಿಖಿಲ್ ತಮ್ಮ ನಿಶಾಂತ್ ಇವರಷ್ಟು ಜನರ ಮುಂದೆ ಪಲ್ಲವಿ ಮತ್ತು ನಿಖಿಲ್ ಗಂಡ ಹೆಂಡತಿಯರಾಗಿದ್ದರು. ಇದಿಷ್ಟನ್ನು ನೆನೆದು ರಾತ್ರಿ ಇಡೀ ನಿದ್ದೆ ಬಾರದೆ ಸುಮ್ಮನೆ ಹೊರಲಾಡತೊಡಗಿದನು ನಿಖಿಲ್. ತಾನು ತಪ್ಪು ಮಾಡಿಬಿಟ್ಟೆ ಎಂದು ಅವನಿಗೆ ಅನಿಸತೊಡಗಿತು. ಯಾಕಾದರೂ ಹಠಕ್ಕೆ ಬಿದ್ದು ಅವಳನ್ನು ಮದುವೆಯಾದೆನೋ? ಅವಳ ಜೀವನ ಅವಳು ನೋಡಿಕೊಳ್ಳಲು ಬಿಡಬೇಕಿತ್ತು. ನನಗೆ ಗೊತ್ತಿತ್ತು ತಾನೆ ಅವಳೆಂದೂ ನನಗೆ ಒಲಿಯುವುದಿಲ್ಲ ಎಂದು. ಗೊತ್ತಿದ್ದು ಪ್ರೀತಿಸಿದ್ದು ನನ್ನ ತಪ್ಪಲ್ವಾ? ಅವಳನ್ನು ಬಲವಂತದಿಂದ ಮದುವೆಯಾಗಿದ್ದು ನನ್ನದೇ ತಪ್ಪು. ಹಾಗಾಗಿ ನಾನೇ ಇದೆಲ್ಲವನ್ನೂ ಸರಿ ಮಾಡಬೇಕು. ಆದರೆ ಹೇಗೆ? ಅವಳು ಕೇಳಿದಂತೆ ಅವಳಿಗೆ ಡಿವೋರ್ಸ್ ಸಹ ಕೊಡಲು ನನ್ನಿಂದ ಸಾಧ್ಯವಿಲ್ಲ. ಏಕೆಂದರೆ ಮದುವೆಯ ದಿನ ಪಲ್ಲವಿ ತಂದೆಗೆ ಯಾವುದೇ ಕಾರಣಕ್ಕೂ ಅವಳ ಕೈ ಬಿಡುವುದಿಲ್ಲ, ಅವಳು ಎಷ್ಟೇ ಹಠ ಮಾಡಿದರೂ ಅವಳಿಂದ ತಾನು ದೂರವಾಗುವುದಿಲ್ಲ ಎಂದು ಮಾತು ನೀಡಿದ್ದೆನು. ಅದನ್ನು ನೆನೆದು ಈಗ ತಾನು ಏನು ಮಾಡಲಿ? ಅವಳು ಕೇಳಿದಂತೆ ಅವಳಿಗೆ ಬಿಡುಗಡೆ ನೀಡಲು ಸಾಧ್ಯವಿಲ್ಲ. ಹೇಗಾದರೂ ನಾನೇ ಎಲ್ಲವನ್ನೂ ಅನುಸರಿಸಿಕೊಂಡು ಹೋಗಬೇಕು ಎಂದುಕೊಂಡನು. ಬೆಳಗ್ಗೆ ನಿಶಾಂತ್ ಪಲ್ಲವಿ ಮತ್ತು ನಿಖಿಲ್ಗಾಗಿ ಕಾಫಿ ಮಾಡಿಕೊಂಡು ಬಂದವನು ನಿಖಿಲ್ ಹೊರಗೆ ಮಲಗಿರುವುದನ್ನು ನೋಡಿ ಏನಾಗಿರಬಹುದು ಎಂಬುದನ್ನು ಊಹಿಸಿದನು. ಅವನು ಏನೂ ಕೇಳಲು ಹೋಗದೆ ಅವನನ್ನು ಎಬ್ಬಿಸಿ ಕಾಫಿ ನೀಡಿದನು. ನಿಖಿಲ್ ಸಹ ಏನೂ ಮಾತನಾಡದೆ ಸುಮ್ಮನೆ ಕಾಫಿ ತೆಗೆದುಕೊಂಡು ಕುಡಿಯಲು ಆರಂಭಿಸಿದನು. ನಂತರ ಪಲ್ಲವಿಗೆ ಕಾಫಿ ಕೊಡಲು ಒಳಹೋದ ನಿಶಾಂತ್. ಅವಳು ಅಲ್ಲಿರಲಿಲ್ಲ. ರೂಮಿನ ತುಂಬ ನಿನ್ನೆ ಮಧ್ಯಾಹ್ನದಿಂದ ಸಂಜೆಯವರೆಗೂ ಅವನು ಮತ್ತು ಅವನ ಸ್ನೇಹಿತರು ತುಂಬ ಇಷ್ಟಪಟ್ಟು ಮಾಡಿದ್ದ ಅಷ್ಟು ಅಲಂಕಾರ ಪಲ್ಲವಿ ಕೈಯಿಂದ ಹಾಳಾಗಿರುವುದು ಕಾಣಿಸಿತು. ತನ್ನ ತಂದೆ ತಾಯಿಯ ಮೇಲೆ ಕೋಪ ಮಾಡಿಕೊಂಡು ಅವರ ಮನೆಗೂ ಹೋಗದೆ ಅವಳು ಸೀದಾ ಇಲ್ಲಿಗೆ ಬಂದಿದ್ದರಿಂದ ಇಲ್ಲಿ ಯಾವುದೇ ಕೊರತೆಯಾಗಬಾರದು ಎಂದು ನಿಶಾಂತ್ ತನ್ನ ಗೆಳೆಯರನ್ನು ಸೇರಿಸಿಕೊಂಡು ತುಂಬ ಸುಂದರವಾಗಿ ರೂಮಿನ ಅಲಂಕಾರ ಮಾಡಿದ್ದನು. ಆದರೆ ಅದೆಲ್ಲ ಪಲ್ಲವಿಳ ಕೈಗೆ ಸಿಕ್ಕಿ ಹಾಳಾಗಿ ಹೋಗಿರುವುದನ್ನು ನೋಡಿ ಬೇಸರವಾದರೂ ಅವರಿಗೆ ಇದನ್ನೆಲ್ಲ ಒಪ್ಪಿಕೊಳ್ಳಲು ಇನ್ನೂ ಸಮಯ ಬೇಕು ಎಂದು ತನಗೆ ತಾನೇ ಸಮಾಧಾನ ಮಾಡಿಕೊಂಡನು. ಪಲ್ಲವಿ ಅಲ್ಲೆಲ್ಲೂ ಕಾಣಿಸದಿರುವುದನ್ನು ನೋಡಿ ಎಷ್ಟು ಬೇಗ ಎಲ್ಲೂ ಹೋಗಿರಬಹುದು ಎಂದುಕೊಂಡು ಅತ್ತಿಗೆ ಅತ್ತಿಗೆ ಎಂದು ಕರೆಯತೊಡಗಿದನು. ವಾಶ್ರೂಮಿನಲ್ಲಿದ್ದ ಪಲ್ಲವಿ ಅತ್ತಿಗೆ ಎನ್ನುವ ಪದ ಕೇಳಿ ಕೋಪದಿಂದ ಹೊರಬಂದು, ಇನ್ನೊಂದ್ಸಾರಿ ಆ ಹೆಸರಿನಿಂದ ನನ್ನನ್ನು ಕರೆಯಬೇಡ, ನಾನು ನಿನ್ನ ಸ್ನೇಹಿತೆ. ಮೊದಲು ಹೇಗೆ ನನ್ನನ್ನು ಪಲ್ಲು ಎಂದು ಕರೆಯುತ್ತಿದ್ದೋ ಈಗಲೂ ಹಾಗೆ ಕರೆದರೆ ಸಾಕು. ಈ ಅತ್ತಿಗೆ ಸುತ್ತಿಗೆ ಎಂಬುವುದೆಲ್ಲ ನನಗೆ ಇಷ್ಟವಾಗುವುದಿಲ್ಲ ಎಂದಳು. ಸಾಧ್ಯವೇ ಇಲ್ಲ ಅತ್ತಿಗೆ, ಈಗ ನೀವು ನಮ್ಮ ಅಣ್ಣನ ಹೆಂಡತಿ, ನಿಮ್ಮನ್ನು ಹಾಗೆ ಹೆಸರಿಡಿದು ಕರೆಯಲು ನನ್ನ ಮನಸ್ಸು ಒಪ್ಪುವುದಿಲ್ಲ. ಕಾಫಿ ತೆಗೆದುಕೊಳ್ಳಿ ಎಂದನು.
ಕಾಫಿ ಬದಲಿಗೆ ಸ್ವಲ್ಪ ವಿಷ ಇದ್ದರೆ ತಂದ್ಕೊಟ್ಬಿಡು, ಕುಡಿದು ಒಂದೇ ಸಾರಿ ಸಾಯುತ್ತೇನೆ ಎಂದಳು ಪಲ್ಲವಿ ಕೋಪದಲ್ಲಿ. ಪ್ಲೀಸ್ ಅತ್ತಿಗೆ, ಹಾಗೆಲ್ಲ ಮಾತನಾಡಬೇಡಿ. ನಿನ್ನೆಯಷ್ಟೇ ಮದುವೆಯಾಗಿದೆ, ಎಂತ ಮಾತಾಡುತ್ತೀರಾ? ನೀವು ಯಾವಾಗಲೂ ಅಣ್ಣನ ಜೊತೆ ಖುಷಿ ಖುಷಿಯಾಗಿ ಚೆನ್ನಾಗಿರಬೇಕು, ಅದೇ ನನ್ನ ಆಸೆ ಎಂದನು ನಿಶಾಂತ್. ವಿಷಾದದಿಂದ ನಕ್ಕ ಪಲ್ಲವಿ, ನಾನು ನಿಮ್ಮ ಅಣ್ಣನ ಜೊತೆ ಚೆನ್ನಾಗಿರೋದು ಅದು ಕನಸಿನ ಮಾತು ನಿಶಾಂತ್. ನನ್ನ ಖುಷಿ ಸಂತೋಷನಾ ಅದೆಲ್ಲಿ ಇನ್ನು? ನಿಮ್ಮ ಅಣ್ಣ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದಾಗಲೇ ನಾನು ಸತ್ತು ಹೋದೆ. ನಮ್ಮ ಅಪ್ಪ ಅಮ್ಮ ನನಗೆ ಇಷ್ಟ ಇಲ್ಲದ ಮದುವೆಗೆ ಬಲವಂತದಿಂದ ಒಪ್ಪಿಸಿದಾಗಲೇ ನನ್ನ ಖುಷಿ, ಸಂತೋಷ, ನೆಮ್ಮದಿ ಎಲ್ಲ ಸತ್ತು ಹೋಯಿತು. ಅದಕ್ಕೆ ಅಲ್ವಾ ನಿಶಾಂತ್, ಹೆತ್ತ ಅಪ್ಪ ಅಮ್ಮನೂ ಬೇಡ ಅಂತ ಅವರ ಮುಖಾನೂ ನೋಡದೆ ಅಲ್ಲಿಂದ ಹೊರಟು ಬಂದಿದ್ದು. ಆ ಕ್ಷಣ ನನಗೆ ಎಷ್ಟು ದುಃಖ ಆಯಿತು ಅಂತ ನಿಮಗೆಲ್ಲ ಅಂದಾಜು ಇರಲ್ಲ ಬಿಡು ಎಂದು ಕಣ್ಣೀರೊರೆಸಿಕೊಂಡಳು. ನಿಶಾಂತ್ಗೆ ಅವಳನ್ನು ಹೇಗೆ ಸಮಾಧಾನ ಮಾಡಬೇಕೋ ತಿಳಿಯಲಿಲ್ಲ. ಪ್ಲೀಸ್ ಅತ್ಗೆ, ಬೇಜಾರು ಮಾಡಿಕೊಳ್ಳಬೇಡಿ, ಎಲ್ಲ ಸರಿಯಾಗುತ್ತದೆ ಎಂದಷ್ಟೇ ಹೇಳಿ ಕಾಫಿ ಟೇಬಲ್ ಮೇಲೆ ಇಟ್ಟು ಅಲ್ಲಿಂದ ಹೊರಟನು. ಪಲ್ಲವಿ ಮತ್ತು ನಿಶಾಂತ್ ಇಬ್ಬರಿಗೂ ಬಿಕಾಂ ಫೈನಲ್ ಇಯರ್ ಎಕ್ಸಾಮ್ ಮುಗಿದಿದ್ದರಿಂದ ಕಾಲೇಜಿಗೆ ರಜವಿತ್ತು. ಆದರೆ ನಿಖಿಲ್ ಇವ್ಯಾಲ್ಯುವೇಷನ್ಗಾಗಿ ಕಾಲೇಜಿಗೆ ಹೋಗಿ ಬಂದು ಮಾಡುತ್ತಿದ್ದನು. ಪಲ್ಲವಿ ನಿಖಿಲ್ನನ್ನು ಮಾತನಾಡಿಸುವ ಗೋಜಿಗೂ ಹೋಗಿರಲಿಲ್ಲ. ತನಗೆ ಏನಾದರೂ ಬೇಕಾದರೆ ನಿಶಾಂತ್ಗೆ ಹೇಳುತ್ತಿದ್ದಳು. ನಿಶಾಂತ್ ಅವಳು ಏನೇ ಹೇಳಿದರೂ ಇಲ್ಲವೆನ್ನದೇ ಮಾಡುತ್ತಿದ್ದನು. ನಿಖಿಲ್ ಅವಳಿಗೆ ಬೇಕಾದ ವಸ್ತುಗಳನ್ನು ತಂದು ಅದನ್ನು ನಿಶಾಂತ್ ಮೂಲಕ ಅವಳಿಗೆ ತಲುಪಿಸುತ್ತಿದ್ದನು. ನಿಶಾಂತ್ ತಾನೇ ತಂದಂತೆ ಅವಳಿಗೆ ಅದನ್ನು ಕೊಡುತ್ತಿದ್ದನು. ನಿಖಿಲ್ಗೂ ಕಾಲೇಜಿನ ಎಲ್ಲ ಕೆಲಸ ಮುಗಿದು ಅವನು ಮನೆಯಲ್ಲೇ ಇರತೊಡಗಿದನು. ಆದರೂ ಪಲ್ಲವಿ ಅವನ ಮುಂದೆ ಎಂದಿಗೂ ಹೋಗುತ್ತಿರಲಿಲ್ಲ. ತಾನಾಯಿತು ತನ್ನ ರೂಮಾಯಿತು ಎಂದು ಇದ್ದು ಬಿಡುತ್ತಿದ್ದಳು. ನಿಶಾಂತ್ಗೂ ಸರಿಯಾಗಿ ಅಡುಗೆ ಮಾಡಲು ಬರುತ್ತಿರಲಿಲ್ಲ. ಪಲ್ಲವಿ ಅಂತೂ ಅಡುಗೆ ಮನೆಯ ಕಡೆ ತಿರುಗಿಯೂ ನೋಡುತ್ತಿರಲಿಲ್ಲ. ಹಾಗಾಗಿ ದಿನ ನಿಖಿಲ್ನೇ ಅಡುಗೆ ಮಾಡಿ ಅವರಿಬ್ಬರಿಗೂ ಕೊಡುತ್ತಿದ್ದನು. ನಿಶಾಂತ್ ಊಟವನ್ನು ತೆಗೆದುಕೊಂಡು ಹೋಗಿ ರೂಮಿಗೆ ಕೊಟ್ಟರೆ ಮಾತ್ರ ಅವಳು ತಿನ್ನುತ್ತಿದ್ದಳು. ಅಲ್ಲೇ ಕೂರುತ್ತಿದ್ದಳು. ಮತ್ತೇನು ಕೆಲಸವನ್ನು ಅವಳು ಮಾಡುತ್ತಿರಲಿಲ್ಲ. ಆ ರೂಮೊಂದೇ ಅವಳ ಪ್ರಪಂಚವಾಗಿತ್ತು. ಹಾಗಾಗಿಯೂ ನಿಖಿಲ್ ಒಂದು ದಿನವೂ ಬೇಜಾರು ಮಾಡಿಕೊಳ್ಳದೆ ಅವಳಿಗೆ ಅಡುಗೆ ಮಾಡಿಕೊಡುವುದು, ಅವಳ ಬೇಕು ಬೇಡುಗಳನ್ನು ನೋಡಿಕೊಳ್ಳುವುದನ್ನು ಮಾಡುತ್ತಿದ್ದನು. ನಿಶಾಂತ್ ಒಂದು ದಿನ ಯೋಚಿಸುತ್ತಾ, ಇವರಿಬ್ಬರನ್ನು ಹೀಗೆ ಬಿಟ್ಟರೆ ಜೀವನ ಪೂರ್ತಿ ಇವರು ಹೀಗೆ ಇದ್ದು ಬಿಡುತ್ತಾರೆ. ನಾನು ಮಧ್ಯ ಇರುವುದರಿಂದ ಇವರಿಬ್ಬರು ಮಾತನಾಡಲು ಸಾಧ್ಯವಾಗುತ್ತಿಲ್ಲ. ನಾನೇ ಏನಾದರೂ ಮಾಡಬೇಕು. ಪಾಪ ಅಣ್ಣ, ಅಮ್ಮ ಅಪ್ಪ ಆಕ್ಸಿಡೆಂಟ್ನಲ್ಲಿ ಹೋದಾಗ ನಾನಿನ್ನೂ ಚಿಕ್ಕವನು, ಅಣ್ಣನೂ ಇನ್ನೂ ಓದುತ್ತಿದ್ದ. ಆದರೂ ಮನೆಯ ಜವಾಬ್ದಾರಿಯನ್ನೆಲ್ಲ ವಹಿಸಿಕೊಂಡು ತಾನೂ ಓದುತ್ತಾ ನನ್ನನ್ನು ನೋಡಿಕೊಂಡನು. ಅಪ್ಪ ಅಮ್ಮನ ನೆನಪು ಬಾರದಂತೆ ನೋಡಿಕೊಂಡಿದ್ದಾನೆ. ಅಂಥವನ ಜೀವನವನ್ನು ಸರಿ ಮಾಡುವ ಜವಾಬ್ದಾರಿ ನನ್ನ ಮೇಲೆ ಇದೆ. ನಾನೇ ಸ್ವಲ್ಪ ದಿನ ಎಲ್ಲಾದರೂ ಹೊರಗೆ ಹೋದರೆ ಅವರಿಬ್ಬರೂ ಒಂದಾಗಬಹುದು ಎಂದು ಯೋಚಿಸಿ ತನ್ನ ಅಣ್ಣನ ಹತ್ತಿರ ಹೋಗಿ, ನಾನು ರಜೆಗೆ ಸ್ವಲ್ಪ ದಿನ ಅಜ್ಜಿಯ ಊರಿಗೆ ಹೋಗಿ ಬರುತ್ತೇನೆ, ಅಜ್ಜಿ ತಾತನನ್ನು ನೋಡಿ ತುಂಬ ದಿನವಾಯಿತು ಅಲ್ವಾ ಎಂದನು. ಅವನನ್ನು ಕಳಿಸಲು ನಿಖಿಲ್ಗೆ ಇಷ್ಟವಾಗಲಿಲ್ಲ. ಏಕೆಂದರೆ ಅವನ ಮೂಲಕವಾದರೂ ಪಲ್ಲವಿ ಬೇಕು ಬೇಡಗಳನ್ನು ಈಡೇರಿಸುತ್ತಿದ್ದನು. ಆದರೆ ಅವನು ಹೊರಟು ಹೋದರೆ ಅವಳು ಒಂಟಿಯಾಗುತ್ತಾಳೆ, ತನ್ನನ್ನು ಅವಳು ಮಾತನಾಡಿಸುವುದಿಲ್ಲ. ಆದರೆ ನಿಶಾಂತ್ ಪಾಪ ಆಸೆ ಪಟ್ಟು ಅಜ್ಜಿಯ ಊರಿಗೆ ಹೋಗಬೇಕು ಅಂತ ಕೇಳುತ್ತಿದ್ದಾನೆ. ಅವನು ಇಂಥದ್ದೆಲ್ಲ ಕೇಳುವುದೇ ಅಪರೂಪ. ಪ್ರತಿ ವರ್ಷ ನಾನೇ ಹೋಗು ಅಂದರೂ ನೀನು ಒಬ್ಬನೇ ಆಗುತ್ತೀಯಾ, ನಾನು ಹೋಗುವುದಿಲ್ಲ ಎಂದು ಬಿಡುತ್ತಿದ್ದ. ಏನು ಮಾಡಲಿ ಎಂದು ಸ್ವಲ್ಪ ಹೊತ್ತು ಯೋಚಿಸಿ ನಂತರ ಸರಿ ಹೋಗಿ ಬಾ, ಆದರೆ ಬೇಗ ಬಂದು ಬಿಡಬೇಕು ಎಂಬ ಷರತ್ತು ಹಾಕಿದನು. ನಿಶಾಂತ್ ಖುಷಿಯಿಂದ, ಸರಿ ಅಣ್ಣ, thank you so much, ಬೇಗ ಬರುತ್ತೇನೆ, ನಾನು ನಾಳೆಯೇ ಹೊರಡುತ್ತೇನೆ, ಬಟ್ಟೆ ಪ್ಯಾಕ್ ಮಾಡಿಕೊಳ್ಳುವೆ ಎಂದು ತನ್ನ ರೂಮಿಗೆ ಹೊರಟನು. ನಿಖಿಲ್ ಮತ್ತು ಪಲ್ಲವಿಗೆ ಸೇತುವೆಯಂತೆ ಇದ್ದ ನಿಶಾಂತ್ ತನ್ನ ಅಜ್ಜಿಯ ಮನೆಗೆ ಹೊರಟು ನಿಂತಿದ್ದಾನೆ. ನಿಶಾಂತ್ ಮೂಲಕ ತನ್ನ ಎಲ್ಲ ಕೆಲಸ ಮಾಡಿಸಿಕೊಳ್ಳುತ್ತಿದ್ದ ಪಲ್ಲವಿ ಈಗ ಏನು ಮಾಡುತ್ತಾಳೆ? ಇನ್ನಾದರೂ ಪಲ್ಲವಿ ಮತ್ತು ನಿಖಿಲ್ ಒಂದಾಗುತ್ತಾರಾ? ಕಾಯ್ದು ನಿರೀಕ್ಷಿಸಿ. ಭಾಗ 4 ಮುಂದುವರಿಯುತ್ತದೆ. ಭಾಗ 4ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.